ಒಳ್ಳೆಯದಲ್ಲ ಅಂತ. ಹಾಗಾಗಿ ಇದನ್ನು ನಾನು ಅದೆಲ್ಲದಕ್ಕೂ ಲಿಖಿತವಾಗಿ ತಮಗೆ ಉತ್ತರ ಕೊಟ್ಟು ತಮಗೆ ಸರ್ಕ್ಯುಲೇಟ್ ಮಾಡಿದ್ದೀನಿ. ಮತ್ತು ಇತ್ತೀಚೆಗೆ ರಾಜ್ಯದಲ್ಲಿ ಅಧಿಕಾರದ ಹಸ್ತಾಂತರದ ಬಗ್ಗೆ ಬಹಳ ದೊಡ್ಡ ದೊಡ್ಡ ಚರ್ಚೆಗಳಾಗ್ತಾ ಇದ್ದಾವೆ. ಪ್ರತಿದಿನ ನಮ್ಮ ಮಾಧ್ಯಮದಲ್ಲಿ ನೋಡ್ತಾನೆ ಇದ್ದೀವಿ, ಹೇಗೆ ಏನು. ಮತ್ತು ದೆಹಲಿ, ಬೆಂಗಳೂರು ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಮಂತ್ರಿಗಳು ಹೋಗ್ತಾನೆ ಇದ್ದಾರೆ, ಬರ್ತಾನೆ ಇದ್ದಾರೆ. ಇಡೀ ಆಡಳಿತದ ವ್ಯವಸ್ಥೆಯೇ ಇದರಿಂದ ಕುಸಿದು ಬಿದ್ದು ಹೋಗಿದೆ ರಾಜ್ಯದಲ್ಲಿ. ರಾಜ್ಯದಲ್ಲಿ ಆಡಳಿತವೂ ಇಲ್ಲ, ಅಭಿವೃದ್ಧಿಯೂ ಇಲ್ಲ. ಬರೇ ರಾಜಕಾರಣ, ರಾಜಕಾರಣ, ಪರಸ್ಪರ ಆರೋಪ ಪ್ರತ್ಯಾರೋಪಗಳು ಅಷ್ಟು ಮಾಡ್ತಾ ನಡೀತಾ ಇದ್ದೀವಿ ಹೊರತು ರಾಜ್ಯದಲ್ಲಿ ಇನ್ಯಾವುದೇ ಆಡಳಿತ ಮತ್ತು ಅಭಿವೃದ್ಧಿಗೆ ಅವಕಾಶ ಆಗ್ತಾ ಇಲ್ಲ. ಇದು ನಾನು ಲಿಖಿತವಾಗಿ ಸ್ಪಷ್ಟ ಮಾಡಿದ್ದೀನಿ ಇದರಲ್ಲಿ. ಯಾಕೆ ನಾನು ನಲವತ್ತು ನಲವತ್ತೈದು ವರ್ಷಗಳಿಂದ ಕಾಂಗ್ರೆಸ್ಸಲ್ಲಿ ಇದ್ದಂಥವನು. ಡಿ ಕೆ ಶಿವಕುಮಾರ್ ಕೂಡ ನಾವೆಲ್ಲ ಜೊತೆಗೆ ಬೆಳೆದವರು. ನಾನು ಎಪ್ಪತ್ತೆಂಟರಲ್ಲಿ ಎಮ್ ಎಲ್ ಎ ಆದವನು, ಸಿದ್ದರಾಮಯ್ಯ ಎಂಬತ್ಮೂರಲ್ಲಿ ಆದವರು. ಹಾಗಾಗಿ ಎಲ್ಲರಿಗೂ ಗೊತ್ತಿರೋ ವಿಚಾರ, ಅಧಿಕಾರ ಹಸ್ತಾಂತರದಲ್ಲಿ ನೂರ ಮೂವತ್ತಾರು ಸೀಟು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಈ ರಾಜ್ಯದ ಜನತೆ ಕಾಂಗ್ರೆಸ್ಗೆ ಆಶೀರ್ವಾದ ಮಾಡಿ ನೂರ ಮೂವತ್ತಾರು ಸೀಟು ಬರಲಿಕ್ಕೆ ಡಿ ಕೆ ಶಿವಕುಮಾರ್ದು ಕೂಡ ಮೇಜರ್ ಪಾತ್ರ ಇದೆ. ಅವನ ಶ್ರಮ ಇದೆ, ಇನ್ವೆಸ್ಟ್ಮೆಂಟ್ ಇದೆ, ಎಲ್ಲ ಇದೆ. ಬಟ್ ಆದರೆ ಸಿದ್ದರಾಮಯ್ಯನವರು ಅವ್ರದ್ದೇನಿಲ್ಲ, ನಾನೇ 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 ನೋ. ಮತ್ತು ಮಾತುಕತೆಯಲ್ಲಿ ಆಗಿದೆ ಇದರಲ್ಲಿ, ಅದನ್ನು ಯಾರೂ ಹೇಳ್ತಾ ಇಲ್ಲ ಕರೆಕ್ಟಾಗಿ, ಬಟ್ ನನಗೆ ಗೊತ್ತಿದೆ ಅದು ಇವತ್ತು ಜನಕ್ಕೆ ಹೇಳಲೇಬೇಕಾಗುತ್ತೆ, ರಾಜ್ಯದ ಜನಕ್ಕೆ. ಹೌದು, ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಮಧ್ಯೆ ಒಡಂಬಡಿಕೆ ಆಗಿರುವುದು ಸತ್ಯ, ಸತ್ಯ. ಮೂವತ್ತು ಮೂವತ್ತು ತಿಂಗಳು, thirty months thirty months each, ಮೂವತ್ತು ತಿಂಗಳು ಮುಂಚೆನೆ ನಾನು ರಾಜೀನಾಮೆ ಕೊಟ್ಟು ನಿನಗೆ ಅಧಿಕಾರ ಹಸ್ತಾಂತರ ಮಾಡ್ತೀನಿ ಅಂತ ಕೊಟ್ಟಂತ ವಚನ ಏನಾಯಿತು ಸಿದ್ದರಾಮಯ್ಯನವರೇ? ವಚನ ಭ್ರಷ್ಟರಾಗಬೇಡಿ, ವಚನ ಭ್ರಷ್ಟರಾಗಬೇಡಿ. ನಮಸ್ಕಾರ. ಹಿಂದೆ ಯಡಿಯೂರಪ್ಪನವರು ಮತ್ತು ಕುಮಾರಸ್ವಾಮಿಯವರು ವಚನ ಭ್ರಷ್ಟರಾದ ಮೇಲೆ ಏನಾಯಿತು? ಬಿಜೆಪಿ ಅಧಿಕಾರಕ್ಕೆ ಬಂತು. ಈಗಲೂ ಅಷ್ಟೇ, ಕಾಂಗ್ರೆಸ್ಸಿನ ಬಾಗಿಲು ಬೀಗ ಹಾಕ್ಸ್ಬಿಟ್ಟು ಹೋಗ್ತೀರಾ ಸಿದ್ದರಾಮಯ್ಯನವರೇ ನೀವು. ನಿಮ್ಮನ್ನು ಕಾಂಗ್ರೆಸ್ಸಿಗೆ ಕರೆತಂದವರು ನಾವು. ದೇವೇಗೌಡರು ಧರ್ಮ್ ಸಿಂಗ್ರವರ ಸರ್ಕಾರದಲ್ಲಿ ನೀವು ಉಪಮುಖ್ಯಮಂತ್ರಿ ಆಗಿದ್ದ ನಿಮ್ಮ ಉಪಮುಖ್ಯಮಂತ್ರಿ ಸ್ಥಾನವನ್ನು ಕಿತ್ತು, ಜೆ ಡಿ ಎಸ್ ಪ್ರಾಥಮಿಕ ಸದಸ್ಯತ್ವವನ್ನು ಕಿತ್ತು ಬೀದಿಗೆ ಬಿಸಾಕಿದಾಗ ನಿಮ್ಮನ್ನು ಕರ್ಕೊಂಬಂದವ್ರು ಯಾರು ಕಾಂಗ್ರೆಸ್ಗೆ? ಸಿದ್ದರಾಮಯ್ಯ ಜ್ಞಾಪಕ ಇದೆಯಾ? ಜ್ಞಾಪಕ ಇದೆಯಾ? ದಯವಿಟ್ಟು ಸಿದ್ದರಾಮಯ್ಯನವ್ರು ನೆನಪಿರಬೇಕಿಲ್ಲ, ಮನುಷ್ಯನಲ್ಲಿ ನೆನಪಿರಬೇಕು, ಮಾಡಿದಂಥ ಸಹಾಯ ಕೃತಜ್ಞತೆ ಇರಬೇಕು. ಯಾರಾದರೂ ಈ ರಾಜ್ಯದಲ್ಲಿ ಕೃತಜ್ಞತೆ ಹೀನ ರಾಜಕಾರಣಿ ಇದ್ದರೆ ಅದು ಸಿದ್ದರಾಮಯ್ಯ ಅಂದ್ರೆ ತಪ್ಪಾಗ್ಲಾರ್ದು, ತಪ್ಪಾಗ್ಲಾರ್ದು. ರಾಜಕಾರಣದಲ್ಲಿ ಮಾತು ಬಹಳ ಮುಖ್ಯ. ಆದ್ರೆ ಇವತ್ತು ಏನಾಗಿದೆ? ಇವತ್ತು ನೀವೇನ್ ಕಾಂಗ್ರೆಸ್ ಕಟ್ಟಿದವರಲ್ಲ, ಕಾಂಗ್ ಕಟ್ಟಿದ ಕಾಂಗ್ರೆಸ್ಸಲ್ಲಿ ಬಂದು ಸೇರ್ಕೊಂಡು ಅನುಭವಿಸ್ತಾ ಇರೋರು. ಬಟ್ ನೀವು ಕಾಂಗ್ರೆಸ್ಸನ್ನೇ ಬಾಗ್ಲಾಕ್ಸ್ ಹೋಗ್ತಾ ಇದ್ದೀರಿ ಇವತ್ತು. ಛಿ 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 ನೋ. ಡಿ ಕೆ ಕಾಂಗ್ರೆಸ್ ಕಟ್ಟಿರುವಂಥವನು. ಡಿ ಕೆ ಇವತ್ತೆಲ್ಲಾದ್ರೂ ಒಂದು ತಾಲೂಕಲ್ಲಿ ಹೋಗಿ ನಿಂತ್ಕೊಂಡ್ರೆ ಒಂದು ಐವತ್ತು ಜನ ವರ್ಕರ್ಸ್ ಬರ್ತಾರೆ, ನಿಮ್ಮಲ್ಲಿ ಯಾರು ಬರ್ತಾರೆ? ಯಾವ ಜೈ ಜೈ ಅನ್ನೋ ಹುಡುಗರು ಬರ್ತಾರೆ, ಅಟ್ಬಿಟ್ರೆ ಯಾರು ಕಟ್ತಾರೆ? ಹಾಗಾಗಿ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ. ಮತ್ತೆ ನೀವು ಕುರುಬ ಸಮುದಾಯಕ್ಕೆ ಸೇರಿದವರು. ಕುರುಬ ಸಮುದಾಯ ಅಂದ್ರೆ ನಂಬಿಕೆಗೆ ಅರ್ಹವಾದಂಥ ಒಂದು ಸಮಾಜ, ಒಂದು ಜನಾಂಗ ನಮ್ಮಲ್ಲಿ ಇವತ್ತಿಗೂ ಇದೆ. ನಮ್ಮ ಎಲೆಕ್ಷನ್ಸಲ್ಲಿ ಏ ಯಾರಾದ್ರೂ ಕುರುಬರು ಕರ್ಕೊಂಬರ್ರಪ್ಪ, ಫಸ್ಟ್ ಅವ್ರು ಬೋಣಿ ಮಾಡಲಿ, ಓಟು ಗೆಲ್ತೀವಿ ನಾವು. ಯಾವ್ದಾದ್ರು ಒಂದು ಅಂಗಡಿ ಓಪನ್ ಆಗಲಿ, ಕುರುಬರು ತಗೊಂಬಂದು ಒಂದು ಹತ್ತು ರೂಪಾಯಿ ಹಾಕ್ಸ್ರಿ ಅಲ್ಲಿ, ನಮ್ಮ ಅಂಗಡಿ ಒಳ್ಳೇದಾಗುತ್ತೆ. ಹೀಗೆ ಈ ಸಮುದಾಯ ನಂಬಿಕೆಗೆ ಬಹಳ ಅರ್ಹವಾದಂಥದ್ರೆ ಜನ ಮಾತಾಡ್ತವ್ರು, ಜನ ನಂಬಿಕೆ ಇಟ್ಟಿರುವಂಥ ಸಮಾಜನ ಆ ನಂಬಿಕೆಯನ್ನೇ ಹಾಳು ಮಾಡ್ತಾ ಇರಲಿಲ್ಲ ಸಿದ್ದರಾಮಯ್ಯ. ಒಂದು ಸಮಾಜದ ನಂಬಿಕೆಯನ್ನು ಹಾಳು ಮಾಡ್ತಾ ಇದ್ದಾರೆ. ಕಾಗಿನೆಲೆ ಮಹಾಸಂಸ್ಥಾನ, ನಾನು ಎಲ್ಲಿದ್ದಪ್ಪ ನೀನು? You are against. ಮೈಸೂರಿನಲ್ಲಿ ಬ್ಯಾಂಗ್ಳೂರಲ್ಲಿ ಮೀಟಿಂಗ್ ಆದಾಗ ಎಷ್ಟು ಗಲಾಟೆ ಆಯಿತು. ಏ ವಿಶ್ವನಾಥ್, ಕುರುಬರು ಮೊದಲೇ ಮಂಗರು, ಯಾವನೋ ಮಂಗ್ ಸ್ವಾಮಿ ಕರ್ಕೊಂಬಂದ್ಬಿಟ್ಟು ಪಾದ ಇಟ್ಕೊಂಡು ಒದಾಡಿಸ್ತೀಯ, ಇದೇನಾ ಬ್ಯಾಕ್ವರ್ಡ್ ಕ್ಲಾಸ್ನವ್ರಿಗೆ ಮಾಡೋ ಸಹಾಯ ನೀನು? ನೋ, ಬೇಕಾಗಿಲ್ಲ. ರಾಮ್ ಮನೋಹರ್ ಲೋಹಿಯಾ ಪುಸ್ತಕ ಹಚ್ಚಾಕಿ ಕೊಡ್ರಿ ಮನ್ಮನೆಗೆ, ಸಾಮಾಜಿಕ ಏನೇನೋ ಹೇಳಿದ್ರಿ. ಇವತ್ತು ಹೇಳ್ತೀರ ನಾನೇ ನಾನೇ ನಾನೇ. ಎಲ್ಲಿದ್ದಪ್ಪ ನೀನು? ಯಾಕೆ ಸುಳ್ಳು ಹೇಳ್ತೀರ ಸಿದ್ದರಾಮಯ್ಯ? ಸುಳ್ಳು ಹೇಳ್ಬಾರ್ದು, ಸುಳ್ಳು ಹೇಳ್ಬಾರ್ದು. ಸೊ ಹಾಗಾಗಿ ಇವತ್ತು ನಾನು ಹೇಳ್ತಾ ಇದ್ದೀನಿ ಸಿದ್ದರಾಮಯ್ಯನವರೇ, ಕುರುಬ ಸಮುದಾಯದ ಹಿಂದುಳಿದವರ ನಮ್ಮ ನಂಬಿಕೆ, ನಮ್ಮ ಮಾತು ಇದು ಉಳಿಕೆ ಉಳಿಬೇಕು.
ದಯವಿಟ್ಟು ಮಾತಿನ ಪ್ರಕಾರ ಡಿ ಕೆ ಶಿವಕುಮಾರ್ ಅವರಿಗೆ ಅಧಿಕಾರ ಹಸ್ತಾಂತರ ಆಗಬೇಕು. ಅನಾವಶ್ಯಕವಾಗಿ ನಿಮ್ಮ ಮರ್ಯಾದೆ, ಸಮಾಜದ ಗೌರವ, ಸಮಾಜದ ಮೇಲೆ ರಾಜ್ಯದ ಜನ ಇಟ್ಟಿರ್ತಕ್ಕಂಥ ಒಂದು ನಂಬಿಕೆ ಹುಸಿಯಾಗಬಾರ್ದು, ಹುಸಿಯಾಗಬಾರ್ದು. ಇದು ನಾವು ನಿಮ್ಮಲ್ಲಿ ವಿನಂತಿ ಮಾಡ್ತಾ ಇರ್ತಂಥದ್ದು ಮಿಸ್ಟರ್ ಚೀಫ್ ಮಿನಿಸ್ಟರ್. ಹಾಗಾಗಿ ಆ, ಆ, ನಾನು ನಮ್ಮ ಸ್ನೇಹಿತರಲ್ಲಿ, ಏಕೆಂತಂದರೆ ನಮ್ಮ media persons, you know each and everything what is happening in the state, ಏನೆಲ್ಲ ಆಗ್ತಾ ಇದೆ ಅಂತ. ಬಟ್ ಇವತ್ತು ಬರೀ ಕುರುಬರೇ ಅಲ್ಲ, ಏನು ಅಹಿಂದ ನಾಯಕ ಏನು ಮಾಡಿದ್ಯಪ್ಪ ಅಹಿಂದ ನಾಯಕ, ಸಣ್ಣ ಪುಟ್ಟ the microscopic backwards, what you have given for them political strength. Doctor Ambedkar ಹೇಳಿದ್ದಾರೆ, political power is the key for the progress of any community in democratic India ಅಂತಕ್ಕಂಥದ್ದು. ಇಂಥ microscopic backwards, microscopic S C S T ಸಮಿತಿ ಯಾವ ಅಧಿಕಾರ ಕೊಟ್ಟಿದ್ದೀಯಪ್ಪ ನೀನು? ಯಾವ ಅಧಿಕಾರ? ಸುಮ್ಮನೆ ಅಹಿಂದ ನಾಯಕ ಡೋಂಗಿ, ಡೋಂಗಿ ಅಹಿಂದ ನಾಯಕ. ಆದ್ದರಿಂದ ದಯವಿಟ್ಟು ನಾನು ಇವೆಲ್ಲವನ್ನು ಕೂಡ ನಿಮ್ಮ ಜೊತೆ ಹಂಚ್ಕೋಬೇಕಂತೇಳಿ ಮಾಧ್ಯಮದವರು ನಾನು ಕರೆದಂಥ ಸಂದರ್ಭದಲ್ಲಿ ಅತ್ಯಂತ ಅಭಿಮಾನದಿಂದ ನಮ್ಮ ಜೊತೆ ಇಂಟ್ರ್ಯಾಕ್ಷನ್ಗೆ ತಾವು ಬಂದಿರುವಂಥದ್ದು ಬಹಳ ಸ್ವಾಗತ. ನಾನು ನನ್ನ ಮಾತನ್ನು ನಿಲ್ಲಿಸ್ತೇನೆ. ತಾವು ದಯವಿಟ್ಟು ಆ, ಆ, ತಾವು ನನ್ನ ಜೊತೆಗೆ ಏನು ಬೇಕಾದರೂ ಕೂಡ ಚರ್ಚೆ ಮಾಡ್ಬೋದು ಅಂತೇಳಿ ವಿನಂತಿ ಮಾಡ್ತಾ ಇದ್ದೀನಿ.
ಸರ್, ಈಗ ಐದು ವರ್ಷ.